ಸರ್, ಈಗ ಮೈಸೂರು ಏನು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಹಿಡಿದ್ರು, ಏನು ಸರ್ ನಿಮ್ಮ?
ಟಿಪ್ಪು ಸುಲ್ತಾನ ಒಬ್ಬ ಮತಾಂಧ. ಸುಮಾರು ನಾಲ್ಕು ಸಾವಿರ ದೇವಸ್ಥಾನಗಳನ್ನು ಕೇರಳ ಮತ್ತು ಕರ್ನಾಟಕದಲ್ಲಿ ಧ್ವಂಸ ಮಾಡಿದಂಥವ. ಹಿಂದೂಗಳ ಅವನ ಖಡ್ಗದ ಮೇಲೆ, ಟಿಪ್ಪು ಸುಲ್ತಾನ್ ಖಡ್ಗದ ಮೇಲೆ ಏನು ಬರ್ತಿದ್ರು ಅಂದರೆ, ಯಾರು ನಾನ್ ಮುಸ್ಲಿಮ್ ಅದಾರೋ ಅವ್ರನ್ನೆಲ್ಲರೂ ಕೊಲೆ ಮಾಡುವಂಥ ಕ- ಅಸ್ತ್ರ ಅಂತೇಳಿ ಇವತ್ತು ಬ್ರಿಟಿಷರ ಬಳಿ ಏನು ಖಡ್ಗ ಏನು ತೊಗೊಂಡು ಬಂದ ವಿಜಯ ಮಲ್ಯ ಅದ್ರ ಮೇಲೆ ಇದೆ. ಇಂಥ ಒಬ್ಬ ಮತಾಂಧ ಟಿಪ್ಪು ಸುಲ್ತಾನನ ಹೆಸರನ್ನು ಕರ್ನಾಟಕದಲ್ಲಿ ಯಾವ ಭಾಳ ಆದ್ರೆ ಶೌಚಾಲಯಗಳಿಗೆ ಇಡಲಿ, ಟಿಪ್ಪು ಸುಲ್ತಾನ್ ಶೌಚಾಲಯ ಅಂತೇಳಿ.
ಟಾಯ್ಲೆಟ್ ಬೇಕಾದ್ರೆ ಕ್ಲೀನ್ ಮಾಡಬಹುದು, ಆದರೆ ಯತ್ನಾಳ್ ಅವರ ಮನಸ್ಸು ಅದು ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವರ ಮನಸ್ಸಲ್ಲಿ, ಅವರ ಹೃದಯದಲ್ಲಿ ವಿಷ ತುಂಬೋಗ್ಬಿಟ್ಟಿದೆ. ಟಿಪ್ಪು ಸುಲ್ತಾನ್ ಅವರ ಬ- ಅವರ ಬಗ್ಗೆ ಮಾತಾಡ್ತಾರೆ. ಟಿಪ್ಪು ಸುಲ್ತಾನ್ ಅವರು ಸ್ವಾತಂತ್ರ್ಯ ಹೋರಾಟಗಾರರು. ಅವರ ಒಂದು ಕೊಡುಗೆ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿದೆ, ನೀವು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ನೋಡ್ಕೊಂಡು ಓದ್ಕೊಂಡೇನೋ ಆ, ಹೇಳ್ತಾ ಇರ್ಬೋದು. ಹಿಸ್ಟ್ರಿ ಬಗ್ಗೆ ತಿಳ್ಕೊಳ್ಳಿ. ಅವರ ಸಾಧನೆ ಏನು, ಅವರ ಕೊಡೆ ಕೊಡುಗೆ ಏನು, ಅವ್ರು ಏನೆಲ್ಲ ಮಾಡಿದ್ದಾರೆ ಈ ರಾಜ್ಯಕ್ಕೆ, ಬ್ರಿಟಿಷರ ಮೇಲೆ ಎಷ್ಟು ಯುದ್ಧ ಮಾಡಿದ್ದಾರೆ ಅಂತ. ಅದಕ್ಕೆ ಅವರ ಹೆಸರು ಮೈಸೂರು ಏರ್ಪೋರ್ಟ್ಗೆ ಇಡಬೇಕಂತ ನಾನು ಕೂಡ ಆಗ್ರಹ ಮಾಡ್ತೀನಿ. ಯತ್ನಾಳ್ ಯಾರು ಅಂತ ಇನ್ನೇನು ಒಂದು ಹತ್ತು ಹದಿನೈದು ವರ್ಷದಲ್ಲಿ ಜನ ಮರ್ತ್ ಬಿಡ್ತಾರೆ. ಆದ್ರೆ ತಿಳ್ಕೊಳ್ಳಿ, ಟಿಪ್ಪು ಸುಲ್ತಾನ್ ಅವರು ಯಾರಂತ ಇನ್ನೂ ಒಂದು ಐವತ್ತು ಸಾವಿರ ವರ್ಷ ಹೋದ್ರೇನುವೆ ಜನ ಹುಲಿ ಅಂತಾನೆ ಮಾತಾಡ್ತಾರೆ. ನಿಮ್ ಬಗ್ಗೆ ಯಾರು ಇದ್ದಾರೆ ಮಾತಾಡಕ್ಕೆ? ನೀವೊಂದು ಜೋಕರ್. That.